ನಮ್ಮ ಧರ್ಮ ಪತ್ನಿಗೆ ಅಧ್ಯಕ್ಷಗಿರಿ ಸಿಕ್ಕಿರುವುದಿಲ್ಲ ಎಂದು ನನಗೆ ಬೇಜಾರಿಲ್ಲ, ಪಕ್ಷದ ತೀರ್ಮಾನವೇ ಅಂತಿಮ, ಆರ್ ಪ್ರಸನ್ನ ಕುಮಾರ್ ಹೇಳಿಕೆ. ಮೊನ್ನೆ ನಡೆದ ನಗರಸಭೆ ಚುನಾವಣೆ ಜೈ ತುಂಬಿ ಹರಿಯುವ ಅಧ್ಯಕ್ಷರಾಗಿದ್ದಾರೆ. ನನಗೆ ಸಂತೋಷ ತಂದಿದೆ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳು ಎಲ್ಲರಿಗೂ ಒಂದೇ. ಈ ಕಾರಣದಿಂದಾಗಿ ನನಗೆ ಯಾವುದೇ ರೀತಿಯ ನೋವಿಲ್ಲ ಎಂದು ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿ ಕುಶಲಕರ್ಮಿಗಳ ವಿಭಾಗದ ಅಧ್ಯಕ್ಷ ಆರ್ ಪ್ರಸನ್ನ ಕುಮಾರ್ ತಿಳಿಸಿದರು. ಇವರು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದ ಇವರು, ಕಾಂಗ್ರೆಸ್ ಪಕ್ಷ ಅನ್ನುವುದು ಸಾಗರವಿದ್ದ ಹಾಗೆ, ಪಕ್ಷದ ವರಿಷ್ಠರು ತೀರ್ಮಾನವೇ ಪಕ್ಷದಲ್ಲಿ ಅಂತಿಮ ತೀರ್ಮಾನವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಈ ಹಿಂದೆ ನಮ್ಮ ಧರ್ಮಪತ್ನಿಯರಿಗೆ ನಗರಸಭೆಯ ಉಪಾಧ್ಯಕ್ಷ ಸ್ಥಾನ ಕೊಟ್ಟಿತ್ತು. ಅಲ್ಲದೆ ನನಗೂ ಕೂಡ ಸ್ಥಾಯಿ ಸಮಿತಿಯ ಸ್ಥಾನವನ್ನ ಕೊಟ್ಟಿದ್ದು. ನನಗೆ ಸ್ಥಾನಮಾನ ಮುಖ್ಯವಲ್ಲ, ಪಕ್ಷದ ತೀರ್ಮಾನಕ್ಕೆ ನಾನು ತಲೆಬಾಗಿದ್ದೇನೆ. ಈ ಹಿನ್ನೆಲೆಯಲ್ಲಿ ನಮ್ಮ ಧರ್ಮಪತ್ನಿ ಮಂಜುಳಾ ಅವರು ಅಧ್ಯಕ್ಷ ಸ್ಥಾನ ಸಿಗಬೇಕಾಗಿತ್ತು. ಆದರೆ ಪಕ್ಷದ ತತ್ವ ಸಿದ್ಧಾಂತಗಳನ್ನ ಬಿಟ್ಟು ನಾನೇನು ಮುಂದುವರಿಯುವುದಿಲ್ಲ. ತಾಲೂಕಿನ ಶಾಸಕರು ಟಿ ರಘುಮೂರ್ತಿ ಅವರು ಮನ್ನಣೆಯಿಂದ ಕೆಪಿಸಿಸಿ ಕುಶಲಕರ್ಮಿಗಳ ವಿಭಾಗದ ಅಧ್ಯಕ್ಷರ ಆಯ್ಕೆ ಮಾಡಿಟ್ಟುಕೊಟ್ಟರು. ನಮ್ಮ ಪಕ್ಷದ ವರಿಷ್ಠರಾದ ಸಿದ್ದರಾಮಯ್ಯನವರು ಹಾಗೂ ಡಿಕೆ ಶಿವಕುಮಾರ್ ಅವರು ನಮ್ಮನ್ನ ಗುರುತಿಸಿ ಪಕ್ಷದ ನೆಲೆಗಟ್ಟಿನಲ್ಲಿ ಬೆಳೆಯುತ್ತಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಯನ್ನ ತಿಳಿಸುತ್ತೇನೆ. ನಮ್ಮ ಕಾಂಗ್ರೆಸ್ ಪಕ್ಷ ಹಿಂದುಳಿದ ವರ್ಗಕ್ಕೆ ಸ್ಥಾನಮಾನ ಸಿಕ್ಕಿಲ್ಲವೆಂದು ನಾನು ಬೇಜಾರು ವ್ಯಕ್ತಪಡಿಸುವುದಿಲ್ಲ. ಪಕ್ಷದ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ಹಿಂದುಳಿದ ಸಮಾಜಕ್ಕೆ ಸ್ಥಾನಮಾನ ಕೊಡುತ್ತಾರೆಂದು ನಂಬಿಕೊಂಡಿದ್ದೇನೆ ಎಂದು ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದರು. Mounesh Achar, NKS TV4 news, Challakere.
ಆ ಚುನಾವಣೆಯಲ್ಲಿ ಇದೇ ಸಮುದಾಯದ ಒಬ್ಬ ಮಹಿಳೆ ಅಥವಾ ನಿಮ್ಮ ಅವರು ಶ್ರೀಮತಿಯೂ ಹೌದು, ಅಂಥವರಿಗೆ ಒಂದು ಅವಕಾಶ ಕೈ ತಪ್ಪಿತು. ಮತ್ತು ನೀವು ರಾಜ್ಯಾಧ್ಯಕ್ಷರಾಗಿ ಯಾವ ರೀತಿ ನ್ಯಾಯ ಕೊಡ್ತೀರಾ ನೀವು?
ಆಲ್ರೆಡಿ ನಿಮಗೆ ನ್ಯಾಯ ಸಿಕ್ಕಿಲ್ಲಲ್ಲ, ಜನಗಳು ಹೇಗೆ ನ್ಯಾಯ ಕೊಡ್ತೀರಾ?
ಯಾವ ರೀತಿ ನ್ಯಾಯ ಕೊಡ್ತೀರಾ?
ಶ್ರೀಮತಿ ಮಂಜುಳಾ ಪ್ರಸನ್ನ ಕುಮಾರ್ ಅವರು ನನ್ನ ಧರ್ಮಪತ್ನಿ ಅನ್ನೋಕ್ಕಿಂತ ಮುಖ್ಯವಾಗಿ ಅವರು ಕಾಂಗ್ರೆಸ್ ಪಕ್ಷದ ಚುನಾಯಿತ ಸದಸ್ಯೆ.
ಹ್ಞೂ
ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ಧಾಂತ ಮೇಲೆ ನಾವು ರಾಜಕಾರಣ ಮಾಡ್ತಕ್ಕಂಥದ್ದು. ನಮ್ಮ ಶಾಸಕರಾಗಿರ್ತಕ್ಕಂಥ ಟಿ ರಘುಮೂರ್ತಿಯವರು ಎಲ್ಲ ಸಮಾಜಗಳು ಕೂಡ ಮಾನ್ಯತೆ ಕೊಟ್ಟು ಬಿ ಫಾರ್ಮನ್ನು ಕೊಟ್ಟು ಸ್ವತಃ ಅವರೇ ಓಡಾಡಿ ಎಲ್ಲ ರೀತಿಯಲ್ಲೂ ಕೂಡ ಅವರು ಗೆಲ್ಲಿಸ್ಲಿಕ್ಕೆ ಪಣ ತೊಟ್ಟಿರ್ತಕ್ಕಂಥ ಒಬ್ಬ ನಾಯಕ.
ಹ್ಞೂ
ಅವರ ಒಂದು ಮುಖಂಡತ್ವದಲ್ಲಿ ನಗರಸಭೆ ಚುನಾವಣೆ ನಡೀತವೆ. ಯಾವ ವರ್ಗವನ್ನು ದೂರ ಇಡ್ತಕ್ಕಂಥ ವ್ಯಕ್ತಿಯವರಲ್ಲ. ಈಗ ಆಗಿರ್ತಕ್ಕಂಥವ್ರು ಕೂಡ ಅಲ್ಪಸಂಖ್ಯಾತ ಕುಟುಂಬಕ್ಕೆ ಸೇರಿದವರು. ಅವರು ನಮ್ಮ ಸಮಾಜಗಳ ಅಂತ
ಅಲ್ಲ ಸರ್, ಈ BCM ಹೇಗೆ ಬಂದಿತ್ತಲ್ಲ, ಯಾಕೆ ಕೊಡಬಾರ್ದಾಗಿತ್ತು? ಎಲ್ಲೋ ಒಂದು ಕಡೆ ನಿಮ್ಮ ತುಳಿತಕ್ಕೆ ಒಳಗಾಗಿದ್ದೀರೇನೋ ಅನಿಸುತ್ತೆ ನಮಗೆ.
ತುಳಿತ ಏನಿಲ್ಲ, ಇಬ್ಬರಿದ್ದೀವಿ, ಈ ಇಬ್ಬರಿದ್ರು, ಒಬ್ರಿಗೆ ಒಂದು ಅವಕಾಶ, ಇನ್ನೊಬ್ರಿಗೆ ಇನ್ನೊಂದು ಅವಕಾಶ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಮುಂದಿನ ದಿನಗಳಲ್ಲಿ ಏನಾದರೂ ಅವಕಾಶ ಕೊಡ್ತೀನಿ ಅಂತ ಏನಾದರೂ ಹೇಳಿದ?
ಕೊಡಕ್ಕೆ ಅವಕಾಶ ಈಗ ಕಾಂಗ್ರೆಸ್ ಪಕ್ಷ ಸದಸ್ಯ ಆಕಿ, ಕಾಂಗ್ರೆಸ್ ಪಕ್ಷ ಶಾಸಕರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಪ್ರಸನ್ನ ಕುಮಾರ್ ಲೆಕ್ಕ ಅಲ್ಲ, ನನ್ನ ಸಮಾಜ ಲೆಕ್ಕ ಅಲ್ಲ, ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳಿಗೆ ಅವಕಾಶ ಇದ್ದಾಗ ಕೊಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ಸಿದ್ಧಾಂತ. ಪುನಃ ಪುನಃ ಪ್ರಶ್ನಿಸ್ತಾರೆ.
ಏನೋ ಒಂದು ಕಡೆ ಮನಸ್ಸಿನಲ್ಲಿ ಏನೋ ನೋವು ಅನಿಸುತ್ತಲ್ಲ ನಮಗೆ, ನಿಮ್ಮ ಮನಸ್ಸಿನಲ್ಲಿ ಏನೋ ನಮಗೆ ಸಿಗಬೇಕಾದಂಥ ಒಂದು ವ್ಯವಸ್ಥಿತ ಸಿಕ್ಕಿಲ್ಲ.
ನನ್ನಷ್ಟು ಪುಣ್ಯವಂತ ಯಾರು? ನಾನೊಬ್ಬ ತಾಲೂಕಲ್ಲಿ ಒಬ್ಬ ಕಾಯಕ ಸಮಾಜದ ಹುಡುಗನಿಗೆ 3 ಬಾರಿ ನಮ್ಮ ಮನೆಗೆ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ ಅನ್ನು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ 10 ವರ್ಷ ಕೆಲಸ ಮಾಡಿದ್ದೇನೆ.
ಹ್ಞೂ
ಮತ್ತು ಈ ರಾಜ್ಯದ ಕುಶಲಕರ್ಮಿ ರಾಜ್ಯಾಧ್ಯಕ್ಷನೇ ನನ್ನ ನೇಮಿಸುವಲ್ಲಿ ಈ ಜಿಲ್ಲೆಯ ನಾಯಕರದ್ದು ಪಾತ್ರ ಇದೆ ನನಗೆ.
ಹಾಂ ಹ್ಞೂ
ತಾಲೂಕಿಂದ ಗುರುತಿಸಿರೋದು ನಮ್ಮ ಪುಣ್ಯ.
ತಾಲೂಕು ಒಬ್ಬ ಮುಖಂಡನ ಗುರುತಿಸಿರೋದು ಒಂದು ನಮ್ಮ ಪುಣ್ಯ ಅಂತ ಹೇಳಿ ನಾನು.
ಈ ತಾಲೂಕಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥದ್ದು ನನ್ನ ಪುಣ್ಯ. ಅದು
ಒಂದು KPCC
KPCCಯ ಕುಶಲಕರ್ಮಿಗಳ ರಾಜ್ಯಾಧ್ಯಕ್ಷನ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಈ ತಾಲೂಕಿನ, ಈ ಜಿಲ್ಲೆಯ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು.
ಇದಕ್ಕೆ ನಾನು ಋಣಿಯಾಗಿ.
ಇದಕ್ಕೆ ನಾನು ಋಣಿಯಾಗಿದ್ದೀನಿ.
Thank you sir.
ಇನ್ನು ಕೇಳ್ರಿ,
ನಿಮಗೆ ಕೊಡಬಾರ್ದು ಅಂತೇಳಿ ತಪ್ಪಿಸಿದ್ರು ಅಂತೇಳಿ ಜನ ಮಾತಾಡ್ತಿದ್ದಾರೆ.
ಅಲ್ಲ ಕೊಡಬಾರ್ದಂತಲ್ಲ, ಇವಾಗ ಇಬ್ಬರಿದ್ದಾರೆ, ಯಾರಾದ್ರೂ ಒಬ್ರಿಗೆ ಕೊಡೋಕೆ ಅವಕಾಶ ಇರುತ್ತೆ. ಇಂಥವ್ರಿಗೆ ಮೊದಲು ಕೊಡ್ರಿ, ಇಂಥವ್ರಿಗೆ ನಂತರ ಕೊಡ್ರಿ ಅಂತ ಹೇಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ, ಸ್ವಾಭಾವಿಕ ಅದು.
ನಿಮ್ಮ ಪಕ್ಷದಲ್ಲಿಯೇ ಕೆಲವರು ಹೂನಾರ ನಡೆಸಿದ್ರು ನಿಮ್ಮ ಬಗ್ಗೆ, ಯಾಕೆ ಅವರು ಕೊಟ್ರಿ?
ನಿಮಗೆ ಕೊಡಂತ ನಿಮಗೆ ಇದು ತಪ್ಪಿತಲ್ಲ, ನಿಮ್ಮದ್ರಲ್ಲಿ ಯಾರಾದರೂ ನಿಮ್ಮ ವಿಚಾರವಾಗಿ ಏನಾದರೂ ಯಾರಾದರೂ ಮಾತಾಡಿದ್ದಾರೆ ಅಂತಾರೆ
ಅಲ್ಲ, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ನಾವು 17 ಜನ ಸದಸ್ಯರಿದ್ದೇವೆ. 17 ಜನದಲ್ಲಿ ಕೂಡ ಒಮ್ಮತ ಇದೆ, ನಾವು ಯಾರು ಕೂಡ ಭೇದ ಭಾವ ಇಲ್ಲ. ಎಲ್ಲ ಸದಸ್ಯರು ಕೂಡ ಇಂಥವ್ರಿಗೆ ಮೊದಲು ಮಾಡ್ರಿ, ಇಂಥವ್ರಿಗೆ ಎರಡನೇ ಸರಿ ಮಾಡ್ರಿ ಅಂತಕ್ಕಂಥ ಒಂದು ಒಮ್ಮತವನ್ನು ಸೂಚಿಸಿದ್ದಾರೆ.
ಮಾಡಲಿಲ್ಲ, ಯಾಕೆ ಈ ವಿಚಾರವಾಗಿ ನೀವು ಕೇಳಲಿಲ್ಲ?
ಸ್ಥಳೀಯ ಸಂಸ್ಥೆ ಚುನಾವಣೆ ನಮ್ಮ ಶಾಸಕರೇ ನಮಗೆ ಎಲ್ಲ ರೀತಿಯಾಗಿ ಸವಲತ್ತು ಕೊಡ್ತಾ ಇರ್ಬೇಕಾರೆ, ಜಿಲ್ಲಾ ಮಂತ್ರಿ ಕೂಡ ನಮ್ಮೂರವರೇ, ಹಿರಿಯೂರಲ್ಲಿ ಶಾಸಕರಾಗಿ ಮಂತ್ರಿಗಳಾಗಿದ್ದಾರೆ. ಅವರು ಕೂಡ ಅವರ ಆಶ್ರಯದಲ್ಲಿ ಕೂಡ ನಾನು ಒಂದ್ಸರಿ ನಗರಸಭೆ ಸದಸ್ಯನಾಗಿದ್ದೆ. ಮತ್ತು ನಮ್ಮ ಶಾಸಕರು ನಮಗೆ ಎಲ್ಲ ರೀತಿಯಲ್ಲೂ ಕೂಡ
ಆದರೆ ಕೆಲವು ವೈಯಕ್ತಿಕ ದ್ವೇಷಗಳನ್ನ ಇಟ್ಕೊಂಡು ನಿಮ್ಮ ವಿಚಾರವಾಗಿ ಅವರು ನಿಮಗೆ ಒಲವು ತೋರ್ತಿಲ್ಲ ಅಂತ ಎಲ್ಲೋ ಕೇಳಿ ಬರ್ತಿದೆ.
ಡಿ ಸುಧಾಕರ್ ಅವರು ಹಿರಿಯೂರು ನಗರಸಭೆಗೆ 3,000 ಮತ ಇರತಕ್ಕಂಥ ಈಡಿಗ ಸಮಾಜಕ್ಕೆ ಅವಕಾಶ ಕೊಟ್ಟಾರಂದರೆ ನಮ್ಮದು ಅಷ್ಟೇ ಜನಸಂಖ್ಯೆ ಇರತಕ್ಕಂಥ ಸಮಾಜಕ್ಕೆ ಅನ್ಯಾಯ ಮಾಡಲ್ಲ ಅವರು. ಅವ್ರು ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ಬದ್ಧತೆ ಇಟ್ಕೊಂಡು ಮಾಡ್ತಾರೆ ರಾಜಕಾರಣಿಯವರು. ಎಲ್ಲ ಸಮಾಜಕ್ಕೂ ನ್ಯಾಯ ಕೊಟ್ಟಿರ್ತಕ್ಕಂಥ ಇತಿಹಾಸ ಇದೆ ಅವರಲ್ಲಿ ಯಾವತ್ತು.
Thank you.
ನೀವು ಮುಂದಿನ ದಿನಗಳಾದ್ರೆ ಏನಾದ್ರು ಅವಕಾಶ ಕೊಡ್ಬೋದಾ ಅಥವಾ ನಿಮ್ಮ ಪರವಾಗಿ ಅವ್ರು ನಿಲ್ಬೋದಾ?
ಇಲ್ಲ, ನಾವು ನಗರಸಭೆ ಅಧ್ಯಕ್ಷರಿಗೆ ಇಂಥವ್ರಿಗೆ ಮಾಡಿ ಅಂತ ಕೇಳ್ತೀವಿ, ಅದನ್ನು ಹೋರಾಟ ಮಾಡೋಕ್ಕಾಗಲ್ಲ. ಯಾಕೆಂದರೆ ಪಕ್ಷದ ತೀರ್ಮಾನ ಅದು, ನಮ್ದಲ್ಲ ಅದು. ನಾವು ಬೇಡಿಕೆ ಇಡೋದು ನಮ್ಮ ಕರ್ತವ್ಯ, ಪಕ್ಷದ ನಡ್ಕೊಳ್ಳೋದು ಅವರ ಒಂದು ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ನಿಮಗೆ ಯಾವುದೇ ಥರ ನೋವು ಆಗಿಲ್ಲ ಅನಿಸುತ್ತೆ ನಮಗೆ. ನೋವು ಆಗಿದೆಯಾ?
ಈ ವಿಚಾರದಲ್ಲಿ ಏನು ನಿನ್ನೆ ಆದಂತಹ ನಗರಸಭೆ ಅಧ್ಯಕ್ಷರ ವಿಚಾರದಲ್ಲಿ ನಿಮ್ಗೆ ಯಾವ ಥರ ನೋವು ಅಥವಾ ನಿಮ್ಮ ಸದಸ್ಯರಿಗೆ ಯಾವ ಥರ ನೋವು, ಆ ಥರ ಏನಾದರೂ ಆಗಿದೆ?
ಸರ್ವೇ ಸಾಮಾನ್ಯ. ಈಗ ಮಾಧ್ಯಮದವ್ರು ನೀವು ಹೆಂಗೆ ಕೇಳ್ತೀರಪ್ಪ ಅಂದ್ರೆ, ಈಗ ನನ್ನ ಧರ್ಮಪತ್ನಿ ನಾನು ಮನೆಗೆ ನ್ಯಾಯ ಕೊಡ್ಲಿದ್ದು ಇಡೀ ರಾಜ್ಯದಾಗೆ ನ್ಯಾಯ ಕೊಡ್ತೀವಿ ಅಂತ ಅದು ನನಗೆ ಒಂದು ಆತ್ಮಾವಲೋಕನ ಆಗ್ತದೆ.
ಪಕ್ಷದ ಮೇಲೆ ಏನೋ ನೋವಾಗಿದೆಯಾ?
ಆದರೆ ಯಾರು ರಾಜಕೀಯದಲ್ಲಿ ತಾಳ್ಮೆ ಸಮಾಧಾನ ಇರ್ತದೆ ಅವ್ರು ಏನಾದ್ರು ಸಾಧನೆ ಮಾಡ್ಲಿಕ್ಕೆ ಆಗ್ತದೆ. ನಮ್ಮ ಮನೆಗೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ವರಿಷ್ಠರನ್ನ, ನಮ್ಮ ನಾಯಕರು, ನಮಗೆ ಸಹಾಯ ಮಾಡೋಂಥ ನಾಯಕರನ್ನ ದೂರ್ತಕ್ಕಂಥ ಮನೋಭಾವ ನಂದಲ್ಲ. ನಾನು ಭಾಳಷ್ಟು ನೋವನ್ನು ಉಂಡಿದ್ದೇನೆ, ಭಾಳಷ್ಟು ನೋವಲ್ಲಿ ನಾನು ರಾಜಕಾರಣ ಮಾಡಿದ್ದೇನೆ. ಆದರೂ ಕೂಡ ಬದ್ಧತೆ ಇಟ್ಕೊಂಡು ನನಗಿನ್ನ ಕೆಳಗಿರ್ತಕ್ಕಂಥ ವರ್ಗಗಳನ್ನ ಮುಖ್ಯವಾಹಿನಿ ತರಬೇಕಂತ ಹೋರಾಟವನ್ನು ಮಾಡ್ತಿದ್ದೇನೆ ನಾನು.